ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವೈಷ್ಣವ್ ಕಾವೇರಿಗೆ ಮಹಾಲಕ್ಷ್ಮಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ. ನೀನು ಬರೀ ಕೀರ್ತಿ ಜೀವನ ಹಾಳು ಮಾಡಿಲ್ಲ, ನನ್ನ ಮಹಾಲಕ್ಷ್ಮಿನ ದೂರ ಮಾಡಬೇಕು ಅಂತಾನೂ ಪ್ರಯತ್ನ ಮಾಡಿದ್ಯಾ? ಯಾವ ತಾಯಂದಿರಾದರೂ ಮಾಡೋ ಕೆಲಸನ ಇದು ಅಂತಾನೆ. ಇಲ್ಲ ಪುಟ್ಟ, ಇದೆಲ್ಲ ಸುಳ್ಳು ಅಂತಾಳೆ ಕಾವೇರಿ. ಹೌದು, ನೀನು ಹೇಳ್ತಿರೋದೆಲ್ಲ ಸುಳ್ಳು, ನಿನ್ನ ಮಾತಲ್ಲಿ ಸುಳ್ಳು, ಮನಸ್ಸಲ್ಲಿ ಸುಳ್ಳು, ನಿನ್ನ ಉಸಿರಾಟದಲ್ಲಿ ಸುಳ್ಳು, ನೀನು ಮಾಡೋ ಕ್ರೈಮ್ನಲ್ಲಿ ನಾನು ಸೇರ್ಕೊಂಡ್ಬಿಟ್ನಲ್ಲ ಅಂತ ನನಗೆ ಬೇಜಾರಾಗ್ತಿದೆ. ನಿನಗೆ ಸ್ವಲ್ಪನಾದರೂ ಗಿಲ್ಟ್ ಫೀಲಿಂಗ್ ಅನ್ನೋದಿದ್ರೆ ಹೋಗಿ ಕಾರುಣ್ಯ ಆಂಟಿ ಮತ್ತು ಕೀರ್ತಿಗೆ ಸಾರಿ ಕೇಳು, ಮಾಡಿರೋ ಪಾಪದಲ್ಲಿ ಸ್ವಲ್ಪನಾದರೂ ತೂಕ ಕಡಿಮೆ ಆಗುತ್ತೆ ಅಂತಾನೆ ವೈಷ್ಣವ್. ನಾನು ಕಾರುಣ್ಯ ಮತ್ತು ಕೀರ್ತಿ ಹತ್ರ ಹೋಗಿ ಕ್ಷಮೆ ಕೇಳೋದಾ? ಸಾಧ್ಯನೇ ಇಲ್ಲ ಅಂತಾಳೆ ಕಾವೇರಿ. ನೀನು ಬದಲಾಗಲ್ಲ, ಏಳು ವರ್ಷ ಅಲ್ಲ ಎಪ್ಪತ್ತು ವರ್ಷ ಆದರೂ ನೀನು ಬದಲಾಗಲ್ಲ. ನೀನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಲಿಲ್ಲ ಅಂದರೆ ಜೀವನದಲ್ಲಿ ನಾನು ನಿನ್ನ ಮುಖ ನೋಡಲ್ಲ ಅಂತ ವೈಷ್ಣವ್ ತಿರುಗಿ ನಿಂತ್ಕೋತಾನೆ. ಪುಟ್ಟ ಹಾಗನ್ಬೇಡ, ಈ ಅಮ್ಮನ ನೋಡು, ನಿನ್ನಮ್ಮ ಬದುಕಿದ್ದು ಸತ್ತಂಗೆ ಕಣೋ ಪುಟ್ಟ ಅಂತ ಅವನ ಕೈನ ಹಿಡಿದು ಎಳಿತಾಳೆ ಕಾವೇರಿ. ಎಳ್ಕೊಂಡು ಬಂದ್ರೋ ಸಾಕು ಇವಳು ಡ್ರಾಮಾ ಅಂತಾರೆ ಇನ್ಸ್ಪೆಕ್ಟರ್. ಕಾವೇರಿನ ಎಳ್ಕೊಂಡು ಹೋಗ್ತಾರೆ ಲೇಡಿ ಪೊಲೀಸ್. ಆಗ ವೈಷ್ಣವ್ ಅಳ್ತಾ ಅಲ್ಲೇ ಕೂತ್ಕೋತಾನೆ. ಲಕ್ಷ್ಮಿನೂ ಅಳ್ತಾ ಸಮಾಧಾನ ಮಾಡ್ಕೊಳ್ಳಿ ಅಂತಾಳೆ. ಈಚೆ ಪಾರ್ಥಸಾರಥಿ ಸೌದಾಮಿನಿ ಹತ್ರ, ಇವತ್ತು ನನ್ನ ಜೀವನದಲ್ಲಿ ತುಂಬ ಖುಷಿಯಾದ ಜೀವನ ಸೌದಾಮಿನಿಯವರೇ, ಇಷ್ಟು ವರ್ಷ ಈ ದಿನಕ್ಕೋಸ್ಕರ ಕಾಯ್ತಿದ್ದೆ, ಸಾಧ್ಯ ಆಗಿದ್ದೆ ನಿಮ್ಮಿಂದ, ಅದಕ್ಕೋಸ್ಕರ ನಾನು ನಿಮಗೆ thanks ಹೇಳಬೇಕು. ಸೋತೆ ಅಂತ ಬೇಜಾರು ಮಾಡ್ಕೋಬೇಡಿ, ನ್ಯಾಯದ ಪರ ಇರಿ ಅಂತಾರೆ. ಏನು ಗೊತ್ತಾ ಪಾರ್ಥಸಾರಥಿ, ಎಲ್ಲ ಮುಗ್ದೋಯ್ತು ಅಂದ್ಕೋಬೇಡಿ. ಸೋತವರು ಸತ್ತವ್ರ ಕಡೆಯಿಂದ ಒಂದು ದ್ವೇಷದ ಕಿಡಿ ಎಲ್ಲೋ ಉರಿತಾ ಇರುತ್ತೆ. ಯಾವ ಯುದ್ಧನೂ ಒಂದೇ ಸಲ ಮುಗ್ದು ಹೋಗಲ್ಲ, ಮುಗಿಸೋವರೆಗೂ ಯಾವುದೂ ಮುಗಿಯಲ್ಲ ಅಂತ ಸೌದಾಮಿನಿ ಹೋಗ್ತಾರೆ. ಈಚೆ ಮನೆಯವರೆಲ್ಲ ನಿಂತ್ಕೊಂಡು ಅಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಕಾರುಣ್ಯ ಬಂದು ಲಕ್ಷ್ಮಿ ಹತ್ರ, ನನ್ನ ಮಗಳನ್ನು ನನಗೆ ವಾಪಸ್ ತಂದು ಕೊಟ್ಬಿಟ್ಟೆ, thank you so much Lakshmi ಅಂತಾರೆ. ಆಗ ಅವರಿಗೆ ಒಂದು ಕಾಲ್ ಬರುತ್ತೆ. ಒಂದು ನಿಮಿಷ ಅಂತ ಕಾರುಣ್ಯ ಆಚೆ ಹೋಗ್ತಾರೆ. ಆಗ ಕೀರ್ತಿ ಲಕ್ಷ್ಮಿ ಹತ್ರ ಬಂದು ಅವಳ ಕೈನ ಹಿಡ್ಕೊಂಡು ಸ್ಮೈಲ್ ಮಾಡ್ತಾಳೆ. ಸುಪ್ರೀತಾ ಲಕ್ಷ್ಮಿಗೆ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ. ಪೊಲೀಸರು ಕಾವೇರಿನ ಕೊಳ ಹಾಕಿ ಅಲ್ಲೇ ಕರ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲರೂ ಬೇಜಾರಿಂದ ಕಾವೇರಿನ ನೋಡ್ತಾರೆ. ಕಾವೇರಿನೂ ನೋಡ್ತಾ ಹೋಗ್ತಾಳೆ. ಅಜ್ಜಿ ಅಳ್ತಾರೆ, ವಿಧಿಯು ಅಳ್ತಾಳೆ. ಕಾವೇರಿ ಪೊಲೀಸ್ ಜೀಪಲ್ಲಿ ಕೂತ್ಕೊಂಡು, ನಾನು ಇವ್ರ ಪಾಲಿಗೆ ಇಷ್ಟು ಬೇಗ ಬೇಡವಾಗಿ ಹೋದ್ನಾ, ಇವ್ರ ಪಾಲಿಗೆ ಇದ್ದು ಸತ್ತಂಗೆ ನಾನು, ಹಾಗಾದರೆ ನಾನು ಯಾಕೆ ಬದುಕಿರಬೇಕು ಇಷ್ಟೆಲ್ಲ ಅವಮಾನ ಸಹಿಸ್ಕೊಂಡು? ಕಾವೇರಿ ನೋ ನೋ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಒಳ್ಳೆ ಅತ್ತೆ, ಒಳ್ಳೆ ಅಮ್ಮ, ಒಳ್ಳೆ ಹೆಂಡತಿ, ಒಳ್ಳೆ ಮಗಳು, ಎಷ್ಟೆಲ್ಲ ಒಳ್ಳೆಯವರಾಗಬಹುದಾಗಿತ್ತು ಅತ್ತೆ ನೀವು. ನಿಮ್ಮ ಸ್ವಾರ್ಥ ನಿಮ್ಮನ್ನು ತಿಂದ್ಕೊಳ್ತು ಅತ್ತೆ. ಈ ಶಿಕ್ಷೆ ನಿಮಗಲ್ಲ, ನಿಮ್ಮ ಸ್ವಾರ್ಥಕ್ಕೆ. ಅದನ್ನು ಕೊಲ್ಕೊಂಡು ಹೊರಗಡೆ ಬನ್ನಿ ಅಂತ ಲಕ್ಷ್ಮಿ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಆಗ ಕೀರ್ತಿ ಲಕ್ಷ್ಮಿ ಕೈನ ಬಿಡಿಸ್ಕೊಂಡು ತಲೆನ ಗಟ್ಟಿಯಾಗಿ ಹಿಡ್ಕೊಂಡು ಬೆಟ್ಟದ ಮೇಲಿನ ಘಟನೆನೆಲ್ಲ ನೆನಪು ಮಾಡಿಕೊಂಡು ತನ್ನ ಕಾಲ್ ಕಾಲಿನಲ್ಲಿರೋ ಶೂ ತೆಗೆದು ಬಿಸಾಕ್ತಾ ಕೊಲೆಗಾರ್ತಿ ಅಂತ ಕೂಗ್ತಾಳೆ. ಅಷ್ಟರಲ್ಲಿ ಜೀಪ್ ಅಲ್ಲಿಂದ ಹೊರಡುತ್ತೆ. ಕೊಲೆಗಾರ್ತಿ ಕೊಲೆಗಾರ್ತಿ ಅಂತಾನೆ ಇರ್ತಾಳೆ ಕೀರ್ತಿ. ಆಗ ಅವಳಿಗೆ ಪ್ರಜ್ಞೆ ತಪ್ಪುತ್ತೆ.
ಅಲ್ಲೇ ತಲೆ ತಿರುಗಿ ಬೀಳ್ತಾಳೆ ಈ ಕೀರ್ತಿ ಅಂತ ಲಕ್ಷ್ಮಿ ಅವಳನ್ನು ಹಿಡ್ಕೋತಾಳೆ. ನಂತರ ಮನೆಯಲ್ಲಿ ಬೆಡ್ ಮೇಲೆ ಕೀರ್ತಿನ ಮಲಗಿಸಿರ್ತಾರೆ. ವೈಷ್ಣವ್, ಲಕ್ಷ್ಮಿ, ಕಾರುಣ್ಯ, ಸುಪ್ರೀತಾ ನಿಂತಿರ್ತಾರೆ. ಸುಪ್ರೀತಾ, ನನಗ್ಯಾಕೋ ಭಯ ಆಗ್ತಿದೆ, ಕೀರ್ತಿ ಇಷ್ಟೊತ್ತಾದರೂ ಕಣ್ಣು ಬಿಡ್ತಿಲ್ವಲ್ಲ ಅಂತಾರೆ ಕಾರುಣ್ಯ. ಏನೂ ಆಗಲ್ಲ, ಸ್ಟ್ರೆಸ್ಸಿಂದ ಹೀಗಾಗಿದೆ, ಡಾಕ್ಟರ್ ಹೇಳಿದ್ರಲ್ವ ರೆಸ್ಟ್ ಮಾಡಿದರೆ ಸರಿ ಹೋಗ್ತಾಳೆ ಅಂತ, ಯಾಕೆ ಟೆನ್ಷನ್ ಮಾಡ್ಕೋತೀರಾ ಆಂಟಿ ಅಂತಾಳೆ ಸುಪ್ರೀತಾ. ಕೀರ್ತಿಗೆ ಏನೂ ಆಗಲ್ಲ ಆಂಟಿ, ಅವರು ತುಂಬ ಸ್ಟ್ರಾಂಗು, ಹಾಗೇ ಇದ್ದಾರೆ, ಹಾಗಿಲ್ಲ ಅಂದಿದ್ರೆ ಅವ್ರು ಮತ್ತೆ ನಮಗೆ ಸಿಗ್ತಿರ್ಲಿಲ್ಲ ಅಲ್ವಾ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತಾಳೆ ಲಕ್ಷ್ಮಿ. ಆಗ ಬೆಡ್ ಮೇಲೆ ಇರೋ ಬೊಂಬೆಗಳನ್ನೆಲ್ಲ ವೈಷ್ಣವ್ ಆಶ್ಚರ್ಯದಿಂದ ನೋಡ್ತಾ, ಇದು ಕೀರ್ತಿ ರೂಮಾ, ಯಾಕೆ ಹೀಗಿದೆ, ಬರೀ ಬೊಂಬೆಗಳು, ಕಾರ್ಟೂನ್ ಬೆಡ್ಶೀಟ್ಗಳು ಅಂತ ಯೋಚನೆ ಮಾಡ್ತಾನೆ. ಅದನ್ನು ಗಮನಿಸಿದ ಕಾರುಣ್ಯ, ಲಕ್ಷ್ಮಿ ನೀನು ವೈಷ್ಣವ್ ಮನೆಗೆ ಹೋಗಿ ಸುಸ್ತಾಗಿರ್ತೀರಾ, ವೈಷ್ಣವ್ ನೀನು ಲಕ್ಷ್ಮಿನ ಮನೆಗೆ ಕರ್ಕೊಂಡು ಹೋಗು, ಕೀರ್ತಿಗೆ ಎಚ್ಚರ ಆದಮೇಲೆ ನಾನೇ ಕಾಲ್ ಮಾಡಿ ಹೇಳ್ತೀನಿ ಅಂತಾರೆ. ಪರವಾಗಿಲ್ಲ ಆಂಟಿ, ಕೀರ್ತಿ ಕಣ್ಬಿಡೋವರೆಗೂ ನಾನು ಇಲ್ಲೇ ಇರ್ತೀನಿ ಅಂತಾನೆ ವೈಷ್ಣವ್. ನೀನು ಇಲ್ಲಿದ್ದು ಏನು ಮಾಡ್ತೀಯ ವೈಷ್ಣವ್, ಡಾಕ್ಟರ್ ಬಂದು ಹೋದ್ರು ತಾನೆ ಅಂತಾಳೆ ಸುಪ್ರೀತಾ. ಮನೆಗೆ ಹೋಗಿ ಮಾಡೋದೇನಿದೆ, ಎಲ್ಲರೂ ಕೋರ್ಟು ಕೇಸು ಅಂತಲೇ ಮಾತಾಡ್ತಾರೆ, ಪರವಾಗಿಲ್ಲ ನಾನು ಇಲ್ಲೇ ಇರ್ತೀನಿ ಅಂತಾನೆ ವೈಷ್ಣವ್. ಆಗ ಕಾರುಣ್ಯ, ಲಕ್ಷ್ಮಿ ಸ್ವಲ್ಪ ನನ್ನ ಜೊತೆ ಬಾ ಅಂತ ಲಕ್ಷ್ಮಿನ ಕರ್ಕೊಂಡು ಹೋಗ್ತಾರೆ. ವೈಷ್ಣವ್ ನೀನು ಮನೆಗೆ ಹೋಗು, ಕೋರ್ಟಲ್ಲಿದ್ದು ತಲೆ ಕೆಟ್ಟಂಗಾಗಿರುತ್ತೆ ಅಂತಾಳೆ ಸುಪ್ರೀತಾ. ಅದು ಬಿಡಿ ಅತ್ತೆ, ತಲೆ ಇರೋವರೆಗೂ ತಲೆನೋವು ಇದ್ದೇ ಇರುತ್ತೆ, ಆದರೆ ಪಾಪ ಕೀರ್ತಿ ಕಾರುಣ್ಯ ಆಂಟಿ ಏನು ತಪ್ಪು ಮಾಡಿದ್ರು ಹೇಳಿ, ನಮ್ಮನೆಯವರಿಂದ ಅವರಿಗೆ ತೊಂದರೆ ಅಂತೆಲ್ಲ ವೈಷ್ಣವ್ ಹೇಳಿದಾಗ, ಆಗಿದ್ದೆಲ್ಲ ಆಗೋಯ್ತು, ಮಾಡಿದ ತಪ್ಪಿಗೆ ಅತ್ತಿಗೆಗೆ ಶಿಕ್ಷೆ ಆಗಿದೆಯಲ್ಲ, ಅದರ ಬಗ್ಗೆ ಮಾತಾಡಿ ಏನು ಪ್ರಯೋಜನ, ನೀನು ಮನೆಗೆ ಹೋಗು ಅಂತಾಳೆ ಸುಪ್ರೀತಾ. ಕೀರ್ತಿ ಕಣ್ಬಿಡುವರೆಗೂ ನಾನು ಇಲ್ಲೇ ಇರ್ತೀನಿ, ಪ್ಲೀಸ್ ಬಲವಂತ ಮಾಡಬೇಡಿ ಅಂತಾನೆ ವೈಷ್ಣವ್. ಅಸಹಾಯಕತೆಯಿಂದ ಸುಪ್ರೀತಾ ಅವನ್ನೇ ನೋಡ್ತಾಳೆ. ಈಚೆ ಕಾರುಣ್ಯ ಲಕ್ಷ್ಮಿ ಹತ್ರ, ಮಳೆ ನಿಂತರೂ ಮಳೆ ಹನಿ ನಿಲ್ಲಿಲ್ಲ ಅನ್ನೋ ಹಾಗೆ ಆಗಿದೆ ಲಕ್ಷ್ಮಿ ನನ್ನ ಪರಿಸ್ಥಿತಿ, ಎಲ್ಲರೂ ಎಲ್ಲ ಸರಿ ಹೋಯ್ತು ಅಂತ ಸಮಾಧಾನ ಆಗಿದ್ದಾರೆ, ಆದರೆ ನನಗೆ ನೆಮ್ಮದಿ ಇಲ್ಲ ಅಂತಾಳೆ. ನಿಮ್ಮ ಪರಿಸ್ಥಿತಿ ಅರ್ಥ ಆಗುತ್ತೆ ಆಂಟಿ, ಹಾಗಂತ ಗಾಬರಿ ಆದರೆ ನಿಭಾಯಿಸೋಕ್ಕಾಗಲ್ಲ ಅಂತಾಳೆ ಲಕ್ಷ್ಮಿ. ನನಗೆ ಒಂದೊಂದು ಸಲ ಕೈಕಾಲೇ ಆಡಲ್ಲ, ಇದೆಲ್ಲ ಹೊಸದು ಅಂತಾರೆ ಕಾರುಣ್ಯ. ನಾನು ಹಾಗೆ ಇದ್ದೆ ಆಂಟಿ, ಪರಿಸ್ಥಿತಿನೇ ನನಗೆಲ್ಲ ಕಲಿಸ್ತು ಅಂತಾಳೆ ಲಕ್ಷ್ಮಿ. ನಮಗೆ ಈಗ ಅಷ್ಟೆಲ್ಲ ಟೈಮ್ ಇಲ್ಲ ಲಕ್ಷ್ಮಿ, ಅಲ್ಲಿ ಕೀರ್ತಿ ಎದ್ದು ವೈಷ್ಣವ್ ಮುಂದೆ ಬಾಯಿ ಬಿಟ್ಟರೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು ಅಂತ ಯೋಚನೆ ಮಾಡಿದ್ಯಾ ಅಂತಾರೆ ಕಾರುಣ್ಯ. ನನಗೂ ಅದೇ ಭಯ ಇದೆ ಆಂಟಿ ಅಂತಾಳೆ ಲಕ್ಷ್ಮಿ. ಅದಕ್ಕೆ ವೈಷ್ಣವ್ನ ಕರ್ಕೊಂಡು ಮನೆಗೆ ಹೋಗು ಅಂತಾರೆ ಕಾರುಣ್ಯ. ಅವ್ರು ಹೋಗೋದಿಲ್ಲ ಅಂತಿದ್ದಾರಲ್ಲ ಅಂತಾಳೆ ಲಕ್ಷ್ಮಿ. ಹೀಗೆ ಕೀರ್ತಿ ಬಗ್ಗೆ ಮಾತಾಡುವಾಗ ಕೃಷ್ಣಕಾಂತ್ ಗಂಗಾ ಅಲ್ಲಿಗೆ ಬರ್ತಾರೆ. ಮಾವ ನೀವಿಲ್ಲಿ ಏನಾಯಿತು ಅಂತಾಳೆ ಲಕ್ಷ್ಮಿ. ಲಾಸ್ಟ್ ಟೈಮ್ ನಿಮ್ಮ ಮನೆಗೆ ಬಂದಾಗ ನಮ್ಮಿಬ್ಬರ ಮಧ್ಯೆ ತುಂಬ ಮಾತುಕತೆಗಳಾಗಿತ್ತು, ನಿಮ್ಮ ಬಗ್ಗೆ ನಿಮ್ಮ ಮಗಳ ಬಗ್ಗೆ ತುಂಬ ಸಲ ತುಂಬ ಕೆಟ್ಟದಾಗಿ ಮಾತಾಡಿದ್ದೆ, ಕಾವೇರಿನ ನಂಬಿಕೊಂಡು ನಿಮ್ಮಿಬ್ಬರ ಬಗ್ಗೆ ಆಡಬಾರ್ದು ಮಾತನ್ನು ಆಡಿದ್ದೀನಿ, ಮಾಡಬಾರ್ದ ಆಪಾದನೆನ ಮಾಡಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೈ ಮುಗಿತಾರೆ ಕೃಷ್ಣಕಾಂತ್. ಛೇ ಛೇ ಕೈ ಮುಗಿಬಿಡಿ, ನೀವು ಏನೋ ಕೆಟ್ಟಗಳಿಗೆ ನೀವು ಮಾತಾಡಿದ್ರಿ, ನಾನು ಮಾತಾಡಿದೆ, ಈಗ ಯಾಕೆ ಅದೆಲ್ಲ ಮರ್ತು ಬಿಡೋಣ ಅಂತಾಳೆ ಕಾರುಣ್ಯ. ನಿಮ್ಮದು ದೊಡ್ಡ ಮನಸ್ಸು, ನನ್ನ ಹೆಂಡತಿಗೆ ಅದಿಲ್ಲ ಅಂತಾರೆ ಕೃಷ್ಣಕಾಂತ್. ಮಾವ ಸಮಾಧಾನ ಮಾಡ್ಕೊಳ್ಳಿ, ಅವ್ರು ಅವ್ರು ಮಾಡಿರೋ ಅವರವ್ರು ಅನುಭವಿಸ್ತಾರೆ ಅಂತಾಳೆ ಲಕ್ಷ್ಮಿ. ಈಚೆ ಸುಪ್ರೀತಾ, ವೈಷ್ಣವ್ ಎಷ್ಟೊತ್ತು ಕೂತಿರ್ತೀಯ, ಮನೆಗೆ ಹೋಗದೆ ಇದ್ರೂ ಪರವಾಗಿಲ್ಲ, ಈಚೆ ರೂಮಿಗೆ ಹೋಗಿ ರೆಸ್ಟ್ ಮಾಡು, ಕೀರ್ತಿ ಎದ್ದ ಕೂಡಲೇ ನಾನೇ ಹೇಳ್ತೀನಿ ಅಂತಾಳೆ. ಅತ್ತೆ, ನಾನಿಲ್ಲಿ ಕೂತಿರೋದು ನಿಮಗೇನಾದರೂ ತೊಂದರೆ ಆಗ್ತಿದೆಯಾ ಅಂತಾನೆ ವೈಷ್ಣವ್. ನನಗೇನು ತೊಂದರೆ ಇಲ್ಲ, ನಿನಗೆ ರೆಸ್ಟ್ ಬೇಕಲ್ವಾ ಅಂತಾಳೆ ಸುಪ್ರೀತಾ. ನನ್ನನ್ನು ಸಾಗ ಹಾಕೋಕೆ ಟ್ರೈ ಮಾಡ್ತಿರೋ ಹಾಗಿದೆ ನಿಮ್ಮ ಮಾತು ಅಂತಾನೆ ವೈಷ್ಣವ್. ಆಗ ಕರ್ ಕೀರ್ತಿ ಕಣ್ಬಿಟ್ಟು ಲಚ್ಚಿ ಲಚ್ಚಿ ಅಂತ ಕನವರಿಸ್ತಾಳೆ. ವೈಷ್ಣವ್ ಖುಷಿಯಿಂದ ಹತ್ರ ಬರ್ತಾನೆ. ಕಾರುಣ್ಯ, ಲಕ್ಷ್ಮಿ, ಕೀರ್ತಿ ಎಚ್ಚರ ಆದ್ಲು ಅಂತ ಸುಪ್ರೀತಾ ಕೂಗ್ತಾಳೆ. ಕೀರ್ತಿ ಹೇಗಿದ್ಯಾ, ನಿನಗೇನೂ ಆಗಿಲ್ಲ ತಾನೆ ಅಂತಾನೆ ವೈಷ್ಣವ್. ಕೀರ್ತಿ ಕೂತ್ಕೊಂಡು ಸ್ಮೈಲ್ ಮಾಡ್ತಾಳೆ. ಎಲ್ಲರೂ ಅಲ್ಲಿಗೆ ಬರ್ತಾರೆ. ಲಕ್ಷ್ಮಿನ ನೋಡಿ ಲಚ್ಚಿ ಅಂತ ನಗ್ತಾಳೆ ಕೀರ್ತಿ. ಲಚ್ಚಿನಾ ಅಂತಾನೆ ವೈಷ್ಣವ್. ಆಗ ಲಕ್ಷ್ಮಿ ಅವಳನ್ನು ತಬ್ಕೋತಾಳೆ. ನೀನಿನ್ನೂ ಸ್ವಲ್ಪ ಹೊತ್ತು ಮಲ್ಕೋಬೇಕು ರೀ, ಕೀರ್ತಿಗೆ ಎಚ್ಚರ ಆಯ್ತಲ್ಲ, ನಿಮಗೂ ಸಮಾಧಾನ ಆಯ್ತಲ್ವಾ, ನಾವಿನ್ನು ಹೊರಡೋಣವಾ ಅಂತಾಳೆ ಲಕ್ಷ್ಮಿ. ನೋ, ನೀನು ಲಚ್ಚಿ, ನನ್ನ ಬಿಟ್ಟು ಎಲ್ಲಿಗೆ ಹೋಗ್ತೀಯಾ ಅಂತಾಳೆ ಕೀರ್ತಿ. ನಾನೆಲ್ಲಿ ಹೋಗ್ತೀನಿ, ಆದಷ್ಟು ಬೇಗ ಬರ್ತೀನಿ ಅಂತಾಳೆ ಲಕ್ಷ್ಮಿ. ಇಲ್ಲ, ನೀನು ನನ್ನ ಬಿಟ್ಟು ಎಲ್ಲೂ ಹೋಗಬಾರ್ದು, ಇಲ್ಲೇ ಇರಬೇಕು ಅಂತಾಳೆ ಕೀರ್ತಿ. ಹೋಗಿ ಬರ್ತಾಳೆ ಅಂತಾಳೆ ಕಾರುಣ್ಯ. ಇಲ್ಲ ಅಂತಾಳೆ ಕೀರ್ತಿ. ಹಾಗೆಲ್ಲ ಹಠ ಮಾಡಬಾರ್ದು, ಆದಷ್ಟು ಬೇಗ ಬರ್ತೀನಿ ಅಂತಾಳೆ ಲಕ್ಷ್ಮಿ. ಏನು ಲಚ್ಚಿ, ಈ ಕತೆಗೆ ಇನ್ನೂ the end ಆಗಿಲ್ವಾ ಅಂತಾಳೆ ಕೀರ್ತಿ. ಆಗ ಎಲ್ಲರೂ ಅನುಮಾನದಿಂದ ಅವಳನ್ನೇ ನೋಡ್ತಾರೆ. ಹೇಳು ಲಕ್ಷ್ಮಿ, ಈ ಕತೆಗೆ ಇನ್ನೂ the end ಆಗಿಲ್ವಾ, ನನಗೆ ಕೀರ್ತಿಯಾಗಿ ಸಾಕಾಯಿತು ಅಂತಾಳೆ ಕೀರ್ತಿ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಈಚೆ ವಿಧಿ ರೂಮಲ್ಲಿ ಕೂತ್ಕೊಂಡು ಅಳ್ತಿರ್ತಾಳೆ. ಆಗ ಅಂಕಿತ್ ಬಂದು, ನಾನಿನ್ನ ಸಮಾಧಾನ ಮಾಡೋದ್ರಿಂದ ನಿನಗೆ ಕೋಪ ಬರುತ್ತೆ ಅಂತ ನನಗೆ ಗೊತ್ತು, ನೀನು ಅಳೋದನ್ನು ನೋಡೋಕ್ಕಾಗಲ್ವೇ, ಪ್ಲೀಸ್ ಸಮಾಧಾನ ಮಾಡ್ಕೊ ಅಂತಾನೆ. ಹೀಗೆ ಅಳೋದ್ರಿಂದ ವೀಕ್ ಆಗ್ತೀಯಾ ಅಂತಾನೆ. ನಾನು ಈಗಾಗಲೇ ವೀಕ್ ಆಗಿದ್ದೀನಿ, ನನ್ನ ಅಮ್ಮ ಕೊಲೆ ಮಾಡಿ ಜೈಲಿಗೆ ಹೋಗಿದ್ದಾರೆ ಅಂತ ಎಲ್ರಿಗೂ ಗೊತ್ತಾದರೆ ನನ್ನ ತಲೆ ಎತ್ಕೊಂಡು ಹೇಗೆ ತಿರುಗಲಿ, ಎಲ್ಲರೂ ಫೋನ್ ಮಾಡಿ ವಿಚಾರಿಸ್ತಾರೆ, ನಾನು ನಾಳೆ ಯಾವ ಮುಖ ಇಟ್ಕೊಂಡು ಕಾಲೇಜಿಗೆ ಹೋಗಲಿ, ಫ್ರೆಂಡ್ಸ್ ಹತ್ರ ಮಾತಾಡಲಿ, ಹೋಯಿತು ನನ್ನ ಫ್ಯೂಚರ್ ಕ್ಯಾರಿಯರ್ ಎಲ್ಲ ಹೋಯಿತು ಅನ್ನುವಾಗ ಅವಳಿಗೆ ಕಾಲ್ ಬರುತ್ತೆ. ಇದೊಂದು ಫೋನು, ನನಗೇನು ಬೇಡ ಅಂತ ಫೋನನ್ನು ಬಿಸಾಕ್ತಾಳೆ ವಿಧಿ. ಈಚೆ ಕೃಷ್ಣಕಾಂತ್ ಕತೆ ಎಂಡ್ ಆಗಿಲ್ವಾ ಅಂದರೆ ಏನು ಮಾತಾಡ್ತಿದ್ದಾಳೆ ಇವಳು ಅಂತಾರೆ. ಅದೇ ನನಗೂ ಅರ್ಥ ಆಗ್ತಿಲ್ಲ ಆಂಟಿ, ಕೀರ್ತಿ ಯಾಕೆ ಹೀಗೆ ಮಾತಾಡ್ತಿದ್ದಾಳೆ, ಯಾವ ಕತೆ, ಏನು ಎಂಡು, ಈ ಲಚ್ಚಿ ಯಾರು ಅಂತಾನೆ ವೈಷ್ಣವ್. ಹೇಳಿದ್ನಲ್ಲ, ಕಾವೇರಿ ಜೈಲಿಗೆ ಹೋದಾಗಿಂದ ಲಕ್ಷ್ಮಿ ಮತ್ತು ಕೀರ್ತಿ ಫ್ರೆಂಡ್ಶಿಪ್ನ ಹೊಸದಾಗಿ ಶುರು ಮಾಡಬೇಕು ಅಂತ ಕೀರ್ತಿ ಅಂದ್ಕೊಂಡಿದ್ದಾಳೆ, ಅದಕ್ಕೆ ಲಕ್ಷ್ಮಿನ ಲಚ್ಚಿ ಅಂತಿದ್ದಾಳೆ ಅಂತಾರೆ ಕಾರುಣ್ಯ. ಮತ್ತೆ ಯಾರದೋ ಕತೆ ಮುಗಿಸಲ್ವಾ ಅಂತಿದ್ದಾರೆ ಅಂತಾಳೆ ಗಂಗಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.